ಅನ್ನ ನೀರು ಹಾಕಿ ಸಂರಕ್ಷಣೆ ಮಾಡುವಂತ
ಹೌದು ಹೌದು.
ಜಗದಾತಿ ಪಂಚಮುಖದ ಪರಮೇಶ್ವರನ ಪಾದಾರವಿಂದಕ ಕೋಟಿ ಪ್ರಣಾಮಗಳನ್ನು ಅರ್ಪಣೆ ಮಾಡಿ
ಅರ್ಪಣೆ ಮಾಡಿ
ರೇವಣ ಸಿದ್ದೇಶ್ವರರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಹೌದು ಹೌದು.
ಧರಣಿಯ ಮೇಲೆ ಕೈಲಾಸದಲ್ಲಿ ದಾರುಕ ಋಷಿಗಳ ದಾಟಿದ ತಪ್ಪಿಗಾಗಿ ಮರ್ತ್ಯ ಲೋಕದಲ್ಲಿ ಮಾನವರುದ್ಧಾರಕ್ಕಾಗಿ
ಹೌದು ಹೌದ್ರಿಪ್ಪ.
ಕೊಲ್ಲಿಪಾಕಿ ಎಂಬ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ ಜಗತ್ತೆಲ್ಲ ಸಂಚಾರ ಮಾಡಿ ಜಗದೋಳು ಜಗದ್ಗುರು ಆಗಿ ಹಾಲ ಮತಕ್ಕ ಮೂಲ ಗುರು ಆಗಿ ಜಗವನ್ನೇ ಕಲ್ಯಾಣ ಮಾಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರರ ಪವಿತ್ರ ಪಾದಾರವಿಂದಕ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ
ಹೌದು. ಹೌದು ಹೌದ್ರಿಪ್ಪ. ಅರ್ಪಿಸಿಕೊಂಡು
ರೇವಣ ಸಿದ್ದೇಶ್ವರರಿಗೆ ಆತ್ಮೀಯ ಪ್ರಿಯ ಶಿಷ್ಯರಾಗಿ
ಹೌದು ಹೌದು.
ಧರಣಿಯ ಮೇಲೆ ಮಿಕ್ಕಿದ ದೈತರನ್ನು ಸಂಹಾರ ಮಾಡೋಗೋಸ್ಕರ ಎಂದೇ ಜಗಗಿಳಿದು ಬಂದಿರತಕ್ಕಂಥ
ಹೌದ್ರಿಪ್ಪ.
ಶೇಗಿ ಸುಖಾಸುರನ ಹೊಡೆದ, ಬಾಗಿನಾಡದ ಬಂಕನಾಥನನ್ನು ಹೊಡೆದ, ಮಿಕ್ಕಿದ ದೈತ್ಯ ಕ್ವಾಣೇಶ್ವರನ ಸಂಹಾರ ಮಾಡಿ
ಮರ್ದನ ಮಾಡಿ
ಹಿರಿಹೊಳೆ ದಂಡಿ ಮ್ಯಾಲ ಕುಂಬೀರಾಯರ ಪಟ್ಟಣ ಮುರಿದು ಕ್ವಾಣಗನೂರೆಂಬ ಗ್ರಾಮ ಮಾಡಿ ಆ ಕ್ವಾಣಿನ ತಲೆ ಮೇಲೆ ಕರಿದೇವನಾಗಿ ಮೆಲೆ ನಿಂತಿರ್ತಕ್ಕಂಥ ಅವತಾರ ಪುರುಷ ನನ್ನಪ್ಪ ಸದ್ಗುರು ಬೀರದೇವರ ಚರಣ ಕಮಲದ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ
ಹೌದು. ಹೌದು. ಸಮರ್ಪಿಸಿ
ಬೀರದೇವರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಹೌದು.
ಗುರು ಬೇಡಿದ್ದ ಹುಲಿಗೆಣ್ಣ ಕಾಡ ಅರಣ್ಯ ತಿರುಗಿ ತಿರುಗಿ ಗುರು ಬೇಡಿರ್ತಕ್ಕಂಥ ವಸ್ತುಗಳನ್ನು ತಂದು ನೀಡಿ
ಹೌದ್ರಿಪ್ಪ.
ಗುರುವಿನ ಒಂದು ಶಕ್ತಿಯಲ್ಲಿ ಪಾರಾಗಿರ್ತಕ್ಕಂಥ ಮುಕ್ತಿ ಮಾಳಿಂಗರಾಯರ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಇದೇ ಜತ್ತ ತಾಲೂಕಿನ ಉಟಗಿ ಗ್ರಾಮದ
ಹೌದು.
ತಂದೆ ವೆಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಗರ್ಭದಲ್ಲಿ ಜನಿಸಿ ಬಂದು
ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು
ಗಣ್ಯರ ಸಿದ್ದಿಗಿನಾಡದಲ್ಲಿ ಪವಾಡ ಮಾಡಿ ಗದಗ ಜಿಲ್ಲೆ ನರಗುಂದ ತಾಲೂಕು ಬೆಣ್ಣಿ ಹಳ್ಳದಲ್ಲಿ ಗುರುವಿಗೆ ನೀರಿನ ಮೇಲಿನ ಬೆಳ್ಳಿಯನ್ನು ತೆಗೆದು ಪಾನೂರು ಕರಿದೇವರಿಗೆ ಅರ್ಪಣೆಗೈದಿರ್ತಕ್ಕಂಥ
ಹೌದು. ಹೌದು. ಎಡೆಮಾಡಿ ಉಣಿಸಿರ್ತಕ್ಕಂಥ
ನನ್ನಪ್ಪ ಜಗ್ಗಿನ ಬೊಳ್ಳಪ್ಪ ದೇವರ ಪವಿತ್ರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಯಾವ ಜಿಲ್ಲಾ ಯಾವ ಊರಿಪ್ಪ?
ಶಿವನಿಗೆ ಗ್ರಾಮದ ಬಂಗಾರ ಮಡ್ಡಿ ಮೇಲೆ ಹಿಂಬಾಗಿ ವಾಸಗಿರ್ತಕ್ಕಂಥ ಹಾಲಿನಂತ ಗುರು ಹಾಲಮಡ್ಡಿ ಸಿದ್ದೇಶ್ವರನ ದಿವ್ಯ ಪಾದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಶಿವನಿಗೆ ಸ್ವರ್ಗಕ್ಕೆ ಬರ್ತಕ್ಕಂಥ ಪಡಗನೂರು ಗ್ರಾಮದ ಲಗಮಾದೇವಿ ಹಾಗೂ ಕೆಂಚರಾಜರ ಪವಿತ್ರ ಪಾದಕ್ಕೆ ವಂದಿಸಿ ಎನ್ನ ದೇಹದ ಕಲ್ಮಶ ಕಳೆದಿರ್ತಕ್ಕಂಥ ಮೊದಲನೇ ಗ್ರಾಮದ ಸಿದ್ದಳಮತ್ತನ ಪವಿತ್ರ ಪಾದಕ್ಕೆ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಕರಿತಲಿ ಮಾನವರ ಉದ್ಧಾರಕ್ಕಾಗಿ ದರೆಗಿಳಿದು ಬಂದು ಬಡವರಿಗೆ ಭಾಗ್ಯ, ಬಂಜಿಗೆ ಸಂತಾನ, ಹುಟ್ಟ ಬಂದರಿಗೆ ತೊಟ್ಟಿಲ ವಾಸ ಕೊಟ್ಟಿರ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷಾಗಿ ಮೂರರ ಮುಮ್ಮೆಟ್ಟ ಗುಡ್ಡದಲ್ಲಿ ಹಿಂಬಾಗಿ, ಹಗ್ಗ ಕೋಣಗಳಿಲ್ಲದೆ ಕಂಬಳಿ ಅಂತರ ಡೈರೆ ಹೊಡೆದು ಶಾಶ್ವತ ವಾಸಗೆದಿರ್ತಕ್ಕಂಥ ಸದ್ಗುರು ನನ್ನಪ್ಪ ಗುಡ್ಡದ ಮತ್ತೆ ಅಮೋಘ ಸಿದ್ದೇಶ್ವರರ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳ ಸಲ್ಲಿಸಿ
ಇಟ್ಟುಕೊಂಡು ವಂದಿಸಿ ಹೇಳಿ ಯಾರಿಪ್ಪ? ಹೌದು. ಹೌದು ಹೌದ್ರಿಪ್ಪ. ಹೌದು. ಹೌದು. ಸಲ್ಲಿಸಿಕೊಂಡು
ಇದೇ ಮಠದ ಅಮೋಘ ಸಿದ್ದೇಶ್ವರರ ಒಂದು ಪ್ರೀತಿಯ ಶಿಷ್ಯರಾಗಿ ಇಂಥ ಒಂದು ಕೆಟ್ಟ ಕಲಿಯುಗದಲ್ಲಿ ನಾಡೆಲ್ಲ ಸಂಚಾರ ಮಾಡಿ ಇಡೀ ನಾಡಿನ ಜನ ಅನ್ನ ಈ ಮುಮ್ಮೆಟ್ಟ ಗುಡ್ಡದತ್ತ ಮಾರಿ ಮಾಡಿ ಬರುವಂಗ ಬಂದ ಭಕ್ತರಿಗೆ ಇಲ್ಲಿ ನೆಮ್ಮದಿ ಸಿಗುವಂಗ ಮಾಡಿರ್ತಕ್ಕಂಥ ಸಮರ್ಥ ಗುರು ನನ್ನಪ್ಪ ಮನವಿ ಮದಗೊಂಡ ಮುತ್ತನ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು ಯಾರಿಪ್ಪ ಅವರು? ಹೌದು. ಹೌದು. ಸಲ್ಲಿಸಿಕೊಂಡು
ಅದಕ್ಕೆ ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ ಮಾತಾ?
ಗುರುವಿನ ಪೌಳ್ಯಾಗ ಒಂದು ರಾಯಿ ಸಕ್ಕರೆ ಮರ ಹುಟ್ಟಿ, ರಾಯಿ ಸಕ್ಕರೆ ಮರಕ್ಕ ನಾಡದ ಹಕ್ಕಿಗಳೆಲ್ಲ ನೆರೆದಾವ.
ಹೌದು. ಹೌದು.
ಪಕ್ಕ ನಿಲ್ಲದ ಪಾರಿವಾಳ, ಲೆಕ್ಕ ನಿಲ್ಲದ ಗಿಳಿ ಹಿಂಡ.
ಗಿಳಿ ಹಿಂಡ.
ಪಕ್ಕ ನಿಲ್ಲದ ಪಾರಿವಾಳ, ಲೆಕ್ಕ ನಿಲ್ಲದ ಗಿಳಿ ಹಿಂಡ ಕೂಡಿ ಏನೇನು ಊಟ ಮಾಡೋದು ಕೇಳಿದ್ರೆ ಹಾಲು ಹಣ್ಣು ಉಂಡವ, ಮ್ಯಾಲ ಗಿಣ್ಣು ಉಂಡವ, ತುಪ್ಪದಲ್ಲೇ ಕೈ ತೊಳೆದಾವ.
ಹೌದು ಹೌದ್ರಿಪ್ಪ, ಹಿರಿಯರ ಮಾತುಗಳು ಹಾಡುಗಳು.
ಆ ಹಂಗ ಅಮೋಘ ಸಿದ್ಧನ ಮಠ ಮನೆಯಾಗ ಅಮೋಘ ಸಿದ್ಧನ ಮಠದ ಮುಂದ ಈ ಮುಮ್ಮೆಟ್ಟ ಗುಡದಾಗ ಮನ್ವಿ ಮುತ್ತೆ ಏನ್ ಮಾಡ್ದಂತ ಕೇಳಿದ್ರೆ ರಾಯಿ ಸಕ್ಕರೆ ಮರ ಹಚ್ಚಿ ಹೋದ.
ಹೌದು. ಹೌದು ಹೌದ್ರಿಪ್ಪ.
ಆ ಮರಕ್ಕ ನಾಡದ ಹಕ್ಕಿಗಳೆಲ್ಲ ಬಂದಿನ ಹಾಲು ಹಣ್ಣು ಉಳ್ಳಕತ್ತವಂತ ಸಮರ್ಥ ಗುರು. ಅಂತ ಕಾರ್ಯ ಮಾಡ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಇಂಥ ಕೆಟ್ಟ ಕಲಿಯುಗದೊಳಗ ನನ್ನಪ್ಪ ದಿಟ್ಟ ಮನವಿ ಮದಗೊಂಡ ಮುತ್ಯ ಸಾಕ್ಷಾತ್ ಅಮೋಘ ಸಿದ್ಧನ ಪರ ಅವತಾರಿಯಾಗಿ ಈ ಜಗದೊಳು ಇಂಥ ಕರಿಕಲ್ಲಿನ ಗುಡಿ ಅಂತ ಒಂದು ಶಿಖರ ತಗೋಬೇಕಾದ್ರೆ ಸಾಮಾನ್ಯ ವಸ್ತು ಅಲ್ಲ.
ಹೌದು ಹೌದ್ರಿಪ್ಪ.
ಅಂತ ಭವ್ಯವಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಮುಂಬರುವಂತ ದಿನಮಾನದಲ್ಲಿ ಇದ ಈ ಸ್ಟೇಜಿನಿಂದ ಒಂದು ಕ್ವಿಂಟಲ್ ಬೆಳ್ಳಿ ನನ್ನಪ್ಪ ಮನವಿ ಮದಗೊಂಡ ಮುತ್ತವರ ಮೂರ್ತಿಯಾಗೋದ ಸ್ಟೇಜಿನಿಂದ ಮುಂದಿನ ಈ ಚಟ್ಟಿ ಜಾತ್ರೆಗೆ ನನ್ನಪ್ಪ ಈ ಕಾರ್ಯಕ್ಕೆ ಕಾರ್ಯಕರ್ತರು ಇದೊಂದು ಭವ್ಯ ಮಂಟಪಕ, ಇದೊಂದು ಸಿದ್ಧಾಶ್ರಮಕ ರೂವಾರಿಯಾಗಿರ್ತಕ್ಕಂಥ ಈ ಪಟ್ಟದ ಒಡೆಯರಾಗಿರ್ತಕ್ಕಂಥ ನನ್ನಪ್ಪ ಮನುಷ್ಯದ ಮುತ್ತನ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಹೇಳಿ, ಗುರುವಿನ ಹಸ್ತ ಯಾವಾಗ ತಲೆ ಮ್ಯಾಲ ಕೊಂಡಿರ್ತೈತಿ ಆಗ ಮನುಷ್ಯ ಜನ್ಮ ಪವಿತ್ರ ಆಗ್ತೈತಂತ,
ಹೌದು. ಹೇಳಿ. ಪಾವನ ಆಕೈತತ್ತ.
ಹಂಗ ಕೀಟ ಹೋಗಿ ಭ್ರಮರ ಆಗ್ತೈತಿ.
ಹೌದು.
ಹಂಗ ಈ ಮನುಷ್ಯ ವಾನ ಹೋಗಿ ಮಾನವಾಗ್ತಾನ, ಮಾನವ ಹೋಗಿ ದೇವ ಮಾನವಾಗ್ತಾನ, ದೇವ ಮಾನವ ಹೋಗಿ ದೇವರಾಗ್ತಾನ.
ಹೌದೌದು.
ಇದು ಯಾವಾಗ ಆಗ್ತಾನ ಅಂತ ಕೇಳಿದ್ರೆ ಗುರುವಿನ ಹಸ್ತ ತಲೆ ಮೇಲೆ ಕೊಂಡಿರ್ಬೇಕು. ಗುರುವಿನಲ್ಲಿ ನಾಲ್ಕು ಪ್ರಕಾರ ಶಕ್ತಿಗಳದಾವ.
ಯಾವ್ಯಾವ್ರಿಪ್ಪ ನಾಲ್ಕು ಪ್ರಕಾರ ಶಕ್ತಿ?
ಗುರುವಿನಲ್ಲಿ ನಾಲ್ಕು ಪ್ರಕಾರ ಶಕ್ತಿ ಹಂಗದ ಅಂತ ಕೇಳಿದ, ಒಂದು ಮುಟ್ಟಿ ಉದ್ಧಾರ ಮಾಡ್ತಾನಂತ ಗುರು.
ಹೌದು ಹೌದ್ರಿಪ್ಪ.
ತಲೆ ಮೇಲೆ ಹಸ್ತಿಟ್ಟು
ಮುಟ್ಟಿ ಉದ್ಧಾರ ಮಾಡೋದು.
ಮುಟ್ಟಿ ಉದ್ಧಾರ ಮಾಡ್ತಾನ.
ಹೌದೌದು.
ಒಂದು ನೋಡಿ ಉದ್ಧಾರ ಮಾಡ್ತಾನ.
ನೋಡಿ ನೋಡಿ.
ದೃಷ್ಟಿ ಬಿಟ್ಟು ಭಕ್ತಗ ನೋಡಿದಂದ್ರ, ಶಿಷ್ಯಗ ನೋಡಿದಂದ್ರ ಶಿಷ್ಯ ಉದ್ಧಾರ ಆಗ್ತಾನ. ಆ ದೃಷ್ಟಿಯಲ್ಲಿ ಅಂತ ಶಕ್ತಿ ಇರ್ತದೆ ಗುರುವಿನಲ್ಲಿ.
ಹೌದ್ರಿಪ್ಪ. ಇನ್ನು ಮೂರನೇದು?
ಇನ್ನ ಮುಟ್ಟಿ ಉದ್ಧಾರ ಮಾಡ್ದ, ನೋಡಿ ಉದ್ಧಾರ ಮಾಡ್ದ, ಇನ್ನ ಮಾತಾಡಿ ಉದ್ಧಾರ ಮಾಡ್ತಾನಂತ. ಒಂದೊಂದು ಮಾಮಂತ್ರಗಳ ಗುರು ನಮ್ಮನ್ನ ಮ್ಯಾಲ ಪ್ರಯೋಗ ಮಾಡಿ ಆ ಮಾಮಂತ್ರದಿಂದ ಶಿಷ್ಯನ ಜನ್ಮ ಉದ್ಧಾರ ಮಾಡ್ತಾನ.
ಹೌದು ಹೌದ್ರಿಪ್ಪ.
ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ ಇನ್ನೊಂದು?
ಗುರು ಮುಮ್ಮೆಟ್ಟ ಗುಡ್ಡದಾಗ, ನಾವು ಶಿವನಿಗ್ಯಾಗ.
ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಗುರು ನಾನು ಮುಮ್ಮೆಟ್ಟ ಗುಡ್ಡದ ಮೇಲೆ, ನಾವು ಶಿವನಿಗಾಗದವಿ. ಆಪತ್ತು ಕಾಲದಲ್ಲಿ ನನ್ನಪ್ಪ ಅಮೋಘ ಮುತ್ಯಾರಲ್ಲಿ, ಮನವಿ ಮುತ್ಯಾರಲ್ಲಿ, ಬನುಷಿದ ಮುತ್ಯಾರಲ್ಲಿ ಭಕ್ತಿಯಿಂದ ಅಲ್ಲಿ ಕೂತು ನಾವು ಕಳಕಳಿಯಿಂದ ಭಗವಂತಗೆ ಬೇಡ್ಕೊಂಡು ಅಂದ್ರ ಆ ಕಳಕಳಿ ಈಗ ಗುರುವಿಗೆ ಮುಟ್ತಂದ್ರ, ಆ ಗುರು ಅಂತಃಕರಣ ಬಿಟ್ಟಂದ್ರ ಅಲ್ಲೇ ಉದ್ಧಾರ ಹಾಕಿ ನಾವು ಇಲ್ಲಿ ಕೂತು ಅಂತಃಕರಣ ತೋದ್ರ ಅಲ್ಲಿ ಉದ್ಧಾರ ಹಾಕಿ ಅಂತ ಶಕ್ತಿ ಗುರುಗಳಲ್ಲಿ ಇದೆ. ಅದಕ್ಕೆ ನಾಲ್ಕು ಪ್ರಕಾರ ಶಕ್ತಿ ಗುರುಗಳಲ್ಲಿ ಇರ್ತದೆ.
ಹೌದು ಹೌದ್ರಿಪ್ಪ. ನಾವ
ಇದು ಕೆಟ್ಟ ಕಲಿಯುಗದ ಪ್ರಭಾವ ಐತಿ.
ಹೌದು.
ನಾಡಿನ ಜನ ಹಳ್ಳಿ ಹಳ್ಳಿಯಿಂದ, ಜಿಲ್ಲೆ ಜಿಲ್ಲೆಗಳಿಂದ, ರಾಜ್ಯ ರಾಜ್ಯಗಳಿಂದ ಆಗಮಿಸಿ ಬಂದಿರಿ ಇಂತ ಮುತ್ಯಾನ ಗುಡ್ಡಕ್ಕ.
ಹೌದು, ಗೋಲ್ಗೋಡಿಂದ ಮಂದಿನ ಬಾಳ ಬಂದಾರ.
ಆ ಭವ್ಯ ಆಗಿರ್ತಕ್ಕಂಥ ಜಾತ್ರೆಗೆ ಬಂದಿರತಕ್ಕಂಥ ಯಾತ್ರಿಕರೇ, ನೀವೆಲ್ಲ ಒಂದು ಪುಣ್ಯದ ಗಂಟು ಒಯ್ಲಕ್ ಬಂದಿರಿ.
ಹೌದು. ಹೌದ್ರಿಪ್ಪ.
ಏನು?
ಪುಣ್ಯಾಗಂತ ಇಲ್ಲಿಗೆ ಬಂದೀರಿ.
ಪುಣ್ಯದ ಗಂಟು ಒಯ್ಲಕ್ ಬಂದಿರಿ.
ಹೌದು.
ಹೆಂಗ?
ಹೆಂಗ ಒಯ್ಯದ್ರಿಪ್ಪ?
ಆಗಿನ ಕಾಲಮಾನದಾಗ ಅಂಗಡಿಗೆ ಜ್ವಾಳ ಹಾಕಿ ಆ ಅಂಗಡಿಯಾಗಿರ್ತಕ್ಕಂಥ ತಿಂಡಿ ತಿನಿಸುಗಳೆಲ್ಲ ತಗೊಂಡು ಹೋಗ್ತಿದ್ರಂತ ಉಳ್ಳಾಕ.
ಹೌದು ಹೌದ್ರಿಪ್ಪ, ಉಳ್ಳಾಕ.
ಒಣ ಜೋಳ ಉಳ್ಳಾಕ ಬರಂಗಿಲ್ಲ. ಒಣ ಜೋಳ ಒಯ್ದು ಅಂಗಡಿಗೆ ಹಾಕೋದು, ಆ ಅಂಗಡಿಯಾಗಿರ್ತಕ್ಕಂಥ ಮಿಠಾಯಿ ತಂದು ನಾವೆಲ್ಲ ತಿನ್ಕೋತ ಬರ್ತಿದ್ವು.
ಹೌದು ಹೌದು.
ಸಣ್ಣವರಿದ್ದಾಗ, ಈಗಲ್ಲ, ಸಣ್ಣವರಿದ್ದಾಗ.
ಈಗ ಅಲ್ರಿಪ್ಪ, ಸಣ್ಣವರಿದ್ದಾಗ. ಹೌದು.
ಹಾಂಗ ಇವತ್ತ ತಿಲ್ಲಾಕ ಬರ್ತಾ ಇರ್ತಕ್ಕಂಥ ವಸ್ತು, ತಿಲ್ಲಾಕ ಬರ್ಲಾರ್ದಂತ ವಸ್ತು ತಂದು ಇವತ್ತಿನ ದಿನ ಈ ಮಠದಾಗ ಹಾಕಿ ತಿಲ್ಲಾಕ ಬರುವಂತ ವಸ್ತು ಒಯ್ಯುದಂಗಾಗ್ತೈತಿ.
ಹೌದು. ಹಾಕಿ.
ಹೆಂಗಂತ ಕೇಳಿದ್ರ, ನಾವು ನೀವೆಲ್ಲರೂ ಪ್ರಪಂಚದಲ್ಲಿ ಹೊಲ, ಮನಿ, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ರಗಡ ಸಂಪತ್ತು ಗಳಿಸಿವ್ ಕರೆ, ನೆಮ್ಮದಿ ಅಂತಕ್ಕಂಥದ್ದು ಸಿಕ್ಕಿಲ್ಲ ನಮಗ.
ಹೆಂಗಂತ ಕೇಳಿದ್ರ, ಖರೆ. ಸುಖ ಅನ್ನೋದು ಸಿಕ್ಕಿಲ್ಲ.
ನೆಮ್ಮದಿ ಸಿಕ್ಕಿಲ್ಲ. ದುಡ್ಡು ರಗಡದ, ಬಂಗಾರದ, ಬೆಳ್ಳದ, ಕಾರದ, ಮಾಡ್ಯಾದ, ಎಲ್ಲಾದ ಕರೆ, ಮನುಷ್ಯರ ನೆಮ್ಮದಿ ಇಲ್ಲ.
ಹೌದು. ಹೌದು. ನೆಮ್ಮದಿ ಬರ್ಬೇಕಾದ್ರೆ ಏನ್ ಮಾಡ್ಬೇಕ್ರಿಪ್ಪ?
ಅಂತ ಒಂದು ನೆಮ್ಮದಿ ಸಿಗಬೇಕಾದ್ರೆ ಇಂಥ ಒಂದು ಪುಣ್ಯ ಕ್ಷೇತ್ರದಾಗ ಒಂದು ತಣ್ಣಗೆ ಒಂದು ರಾತ್ರಿ ಕೊತ್ತು ಹೋದ್ರೆ ನಿಮ್ಮ ಜೀವನ ಪರ್ಯಂತರ ನೆಮ್ಮದಿ ಸಿಗ್ತದ. ಅದಕ್ಕೆ ಕೇಳ್ತಾಳ ಅಕ್ಕ ಮಾದೇವಿ.
ಏನ್ ಹೇಳ್ತಾರ್ರಿಪ್ಪ ಅಕ್ಕಮಾದೇವಿ.
ತಿನ್ನೋದು ಪಡಿ ಅಕ್ಕಿ, ಮರುಗುದು ಅರ್ಧ ಮಂಚ.
ಹೌದು.
ತಿನ್ನೋದೆಟ್ಟು?
ಏಟ್ರಿಪ್ಪ?
ಒಂದು ಹಿಡಿ ಅಕ್ಕಿ ಉಣ್ತದ ಮನುಷ್ಯ.
ಹೌದು.
ಮಲ್ಕೊಳ್ಳೋದು ಮನಿ ದೊಡ್ಡದ ಕಟ್ಟಿ ಕರೆ, 20 ಅಂತಸ್ತು ಕಟ್ಟಿ ಕರೆ, ಮಕ್ಕಳದೇಟು ಮಕ್ಕೋತೀವಿ? ಒಂದು ಅರ್ಧ ಮಂಚ ಮಕ್ಕೋತೀನಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೆಚ್ಚು ಮಕ್ಕಳಕ್ ಆಗಂಗಿಲ್ಲ.
ಆಗಂಗಿಲ್ಲ.
ಮನಿ ದೊಡ್ಡ ಕಟ್ಟಿ ಅಂತೇಳಿ ಬೆಳಗನ ಮನಿ ತುಂಬ ಓಡಾಡ್ತೇನೆ?
ಹಂಗ ಓಡಾಡಕ್ ಬರಂಗಿಲ್ರಿ.
ಬರಂಗಿಲ್ಲ.
ಹೌದು.
ಹಂಗ ಜಗತ್ತದೊಳಗೆ ರಗಡು ಗಳಿಸಿಕರೆ ನೆಮ್ಮದಿ ಇಲ್ಲ. ಆ ನೆಮ್ಮದಿ ಇಲ್ಲಿ ಬಂದು ಒಯ್ಬೇಕಾಗ್ತದೆ. ನಾವು ನೀವೆಲ್ಲರೂ ಪ್ರಪಂಚದ ಜಂಜಾಟ ಭಗವಂತನ ಪೌಳ್ಯಾಗ ಬಿಟ್ಟು ನೆಮ್ಮದಿ ಒಂದು ಧರ್ಮದ ಗಂಟ ನೀವು ತಗೊಂಡು ಹೋದ್ರಿ ಅಂದ್ರ ಮತ್ತ ಒಂದು ವರ್ಷ ತನ ನೀವು ಸುಖಿಯಾಗಿರ್ತೀರಿ.
ಹೌದು.
ಒಬ್ಬ ಅನುಭವ ಹೇಳ್ತಾರ, ನಾವು ನೀವು ಮಾಡ್ತಕ್ಕಂತ ಪುಣ್ಯನೇ ನಮ್ಮನ್ನ ಕಾಯ್ತತಿ.
ಏನ್ ಹೇಳ್ತಾರ ಅನುಭವಿ? ಹೌದು ಹೌದು.
ಹಿಂದೆ ಈ ಜನ್ಮದಾಗ ನೀವು ಸುಖಿಯಾಗಿದ್ದೀರಿ ಅಂದ್ರೆ ಹಿಂದಿನ ಜನ್ಮದಾಗ ಪುಣ್ಯ ಮಾಡಿರಿ ಅಂತೇಳಿ ಈ ಮಠಕ್ಕೆ ಬರ್ಬಿಡ್ತದ, ನಿಮಗ ಸಂಪತ್ತು ಉಣಬಿಡ್ತದ.
ಹೌದು. ಹೌದ್ರಿಪ್ಪ.
ಹಿಂದಿನ ಜನ್ಮದಾಗ ನೀವು ಪಾಪ ಮಾಡಿ ಗಳಿಸಿದ್ರಿ ಅಂದ್ರೆ ದುಡ್ಡು ನಿಮ್ಮದಲ್ಲ.
ನಿಮ್ಮದಲ್ಲ, ನಿಮ್ಮ ಸ್ವಾಧೀನದಲ್ಲ.
ನೀವು ಸಾಹಿತ್ಯನ ಗಳಿಸಿ ಗಳಿಸಿ ಮಕ್ಕಳಿಗೆ ಇಟ್ಟೇ ಸಾಹಿತ್ಯ ಕರೆ, ಒಂದಿಟ್ಟು ನೀವು ನೆಮ್ಮದಿಯಾಗಿರಲ್ಲ. ಒಂದಿಟ್ಟು ಆ ದುಡ್ಡನ್ನ ಖರ್ಚ ಮಾಡಂಗಿಲ್ಲ.
ಮಾಡಲ್ಲ.
ಯಾಕೆ ಖರ್ಚು ಮಾಡಂಗಿಲ್ಲ ಅಂದ್ರ ಆ ದುಡ್ಡಿಗೆ ನಿಮ್ಮ ಹಕ್ಕಿರಂಗಿಲ್ಲ.
ಹಕ್ಕಿರಂಗಿಲ್ಲ.
ಆ ದುಡ್ಡಿಗೆ ನಿಮ್ಮ ಹಕ್ಕಿತ್ತಂದ್ರೆ ನೀವು ಗಳಿಸೋದು ಬಳಸೋದು ಮಾಡ್ತೀರಿ, ಗಳಿಸೋದು ಬಳಸೋದು ಮಾಡ್ತೀರಿ.
ಹೌದು. ಬಳಸೋದು. ಹೌದು.
ಬರೇ ಗಳಿಸಿ ಗಳಿಸಿ ಇಟ್ಟಂದ್ರ ಆ ದುಡ್ಡಿಗೆ ವಾರಸ್ತಾರೋ ನೀವು ಅಲ್ಲ.
ಅಲ್ಲ. ಹೌದು.
ಇದನ್ನು ತಿಳ್ಕೊಬೇಕು ನಾವು.
ಹೌದ್ರಿಪ್ಪ.
ಯಾರು ಗಳಿಸಿಡ್ತೀರಿ, ಆ ಗಳಿಸಿಟ್ಟು ಸತ್ತೋಗ್ತೀರಿ, ಆ ದುಡ್ಡಿಗೆ ವಾರಸ್ತಾರ ಅವರಲ್ಲ. ಅದಕ್ಕೆ ಇರೋದ್ರಾಗ ಇಂಥ ಮಠ ಮಂದಿರಗಳಿಗೆ, ಪುಣ್ಯ ಪರೋಪಕಾರಗಳಿಗೆ, ಮಠ ಮಂದಿರಗಳಿಗೆ ಒಂದಿಟ್ಟು ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡಿದಂದ್ರ ಅದರ ಪುಣ್ಯ ಇನ್ನೊಂದು ಜನ್ಮದಲ್ಲಿ ನಿನ್ನ ಮತ್ತೆ ಹೊಳೆ ಮನುಷ್ಯನಾಗಿ ತಗೊಂಡು ಬರ್ತೈತಿ ದರಿಗೆ.
ಹೌದು ಹೌದ್ರಿಪ್ಪ. ಈ ದರಿಗೆ.
ಈ ದರಿಗೆ ಈಗ ಮಾಡತಕ್ಕಂಥ ಹಿಂದೆ ಮಾಡಿದ ಪುಣ್ಯದು ಇಂದುಣ್ಣು, ಹಿಂದೆ ಮಾಡಿದ ಪುಣ್ಯದಿಂದ ಮತ್ತೆ ಮುಂದುಣ್ಣು ಅಂತ ಹೇಳ್ತಾರ.
ಹೌದು. ಹೌದು ಹೌದ್ರಿಪ್ಪ.
ಹಿಂದೆ ಮಾಡಿದ ಪುಣ್ಯದಿಂದ ಈಗ ಉಳಿದದ, ಈಗ ಮಾಡಿದ ಪುಣ್ಯ ಮತ್ತೆ ಮುಂದೆ ಉಳಿದದ.
ಹೌದು. ಈಗ ಉಳಿದದ. ಮುಂದೆ ಉಳಿದದ.
ಅದಕ್ಕಿರ್ಲಿ, ಬಹಳ ಮಾತಾಡಲಾರ್ದೆ.
ಬಾಳ ಮಾತಾಡ್ಲಾರ್ರಿ.
ಈಗಾಗಲೇ ಸಮಯ ಬಹಳ ಆಗೈತಿ.
ಹೌದು.
ಎಲ್ಲಾ ಕಡೆ ಸುತ್ತ ಗುಡ್ಡದೊಳಗೆ ಎಲ್ಲಾ ಕಡೆ ಕಾರ್ಯಕ್ರಮ ನಡೆದ, ಎಲ್ಲಾ ಕಡೆ ಭಕ್ತಿ ವಿಷಯ ನಡೆದೈತಿ.
ಹೌದು.
ಐತ ಅವಾಗಳು ನಾಡಿನಿಂದ ದೂರ ದೂರಿಂದ ಎಲ್ಲಾ ಬಸ್ನಾಗ ಹೈರಾಣಾಗಿ ಬಂದಾರ. ಫ್ರೀ ಆಧಾರ್ ಕಾರ್ಡ್ ಒತ್ತಾಡ್ಕೊತ ಬಂದ ಹೈರಾಣಾಗ್ಯಾರ, ಅವರು ಮಕ್ಕೊಂಡಾರ.
ಒಳಗ್ ನಡ್ಕೋತ ಬಂದಾರ ಮಂದಿ.
ಅದಕ್ಕಾಗಿ ಇಡ್ತಾನ ನಮ್ಮ ಪರಮ ಪೂಜ್ಯ ಶ್ರೀಗಳಾಗಿರ್ತಕ್ಕಂಥವ್ರ ಭವಿಷ್ಯದ ಅಪ್ಪಾಜಿಯವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಭಕ್ತಿ ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಮಾತಾಡ್ಯಾರ.
ಹೌದು. ಮಾತಾಡ್ಯಾರ, ಹಾಡ್ಯಾರ.
ಇನ್ನು ಹೊತ್ತು ಹೊಂಡುತನ
ಹೌದು.
ನಮ್ಮ ಹೊತ್ತೊಂಡುತ್ತ ನೀವು ಎತ್ತ ಕ್ವಾಣವಾಗಿ ಇದೊಂದು ಮೇಳ, ಒಂದು ಶಿವನಿಗೆ ಇದೊಂದು ಮೇಳ.
ಹೌದು ಹೌದು
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕ್ವಾಣವಾಗಿ ನಮ್ಮ ವಿಜುಗೌಡರ ಮೇಳ ಒಂದ.
ಹೌದು.
ಈ ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಶಿವನಿಗೆ ಶಿವರಾಯ ಮಾಸ್ತರ್ ಮೇಳ ಇದು ನಮ್ಮದು.
ಹೌದು.
ಇವೆರಡು ಸತ್ಸಂಗದ ಸೇವಾ ಹೊತ್ತುಂಡತನ ನಡೀತಾವ. ಬಹಳ ಮಾರ್ಗ ತಾವು ಬಹಳ ಭಕ್ತಿಯಿಂದ ಹೊತ್ತುಂಡತನ ಆಲಿಸ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲ ಮತ್ತೊಮ್ಮೆ ಕೈ ಮುಗಿದು ತಿಳ್ಕೊಂಡ ಬಹಳಷ್ಟು ನಮ್ಮ ಮಹಾರಾಜರೇನ ಬನಸಿದಪ್ಪವರ ಸಂಗಟ ನಮ್ಮ ಈಜುಗೌಡರು ಕೂಡ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ತಾಳ ಹಿಡ್ಕೊಂಡು ಬಹಳ ಜಿಗಿದಾಡಿ ಜಿಗಿದಾಡಿ
ಕೇಳ್ಕೊಂಡು ಹೌದು
ಚಲೋ ಬಡದ್ರು ಅವರು ತಾಳ.
ಬಾಳ ಜಿಗಿದಾಡ್ಯಾರ, ಆದ್ರೂ ತಾಳ ಜರ ಸೌಂಡ್ ಮಾಡಿಲ್ಲ ಅವ್ರ ಜನ.
ಅದಕ್ಕೆ ಹೇಳ್ತಾನ ಅನುಭವ ಒಬ್ಬ,
ಏನ್ ಹೇಳ್ತಾರಪ್ಪ?
ಕ್ವಾಣಿಗೆ ಹರೆ ಬತ್ತಂದ್ರ ಗಳೆ ಹೊಡಿಬೇಕತ್ತ.
ಆ
ಕ್ವಾಣಿಗೆ ಹರೆ ಬತ್ತಂದ್ರ ಗಳೆ ಹೊಡಿದು.
ಮತ್ತ ಮುಂದ್ರಿಪ್ಪ?
ಗೌಡ್ರಿಗೆ ಜರ ಸಿರ್ತನ ಬತ್ತಂದ್ರ ಇಲೆಕ್ಷನ್ ನಿಂದ್ರಿಸ್ಬೇಕು.
ಹಾ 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 ಹೌದು.
ಮತ್ತೆ ಗೌಡ್ರ ಜರ ಉಳುಕನ್ಯಾಗ ಅದಾರ, ಜರ ಇಲೆಕ್ಷನ್ ನಿಂದ್ರಿಸಿ ಎತ್ತಿ ಹೋಗಿದ್ರೆ ಬರೋಬರಿತಾರಂದ್ರ ನಿತ್ತಲ್ಲಿ ಬರಿತಾರಂದ್ರ
ತಾಲೂಕ್ ಜಿಲ್ಲಾ ಪಂಚಾಯತ್ ಹೋಗುದು ಬೇಡ, ಊರೊಳಗ ಗ್ರಾಮ ಪಂಚಾಯತ್ ಎಲೆಕ್ಷನ್ ಗುಪ್ಪಿಸ್ ನಿಂದ್ರಿಸಿ ಹೊರ ಡಬ್ ಹೊಡೆದ್ರಂದ್ರ
ಬರೋಬರಿ ನಿತ್ತಲ್ಲಿ ಬಿಡ್ತಾರ. ಅವಾಗ ಎಷ್ಟು ಹೊತ್ತೊಂಡುತ್ತನ ನಮ್ಮ ಪಾಡವಾಗಿ ಮ್ಯಾಲದವರ ಗೌಡ್ರು ನೋಡೋಣ ಎಲ್ಲಿ ತರ ಓಡ್ತದ ಕುದುರೆ, ಹೊತ್ತಿ ಕಟ್ಟನೆ ಹೊಟ್ಟೆನೆ ಬೇಲಿತನೇ ಆಯ್ತು, ಏನು ಬೇಲಿ ಬಿಟ್ಟು ಮತ್ತೆ ಮುಂದಕ್ಕೆ ಬರ್ತೈತು ನೋಡೋಣ ಇವತ್ತಿನ ದಿವಸ.
ಹೌದೌದು ಹೌದು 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 ಹೌದು. ನೋಡ್ರಲ್ಲ ಒಳ್ಳೆ ನೋಡ್ರಿ.
ಇದ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ವಿಷಯಗಳು ಏನಿರ್ತದೆ ಅಂತ ಕೇಳಿದ್ರೆ, ಈ ಗುಡ್ಡದ ಮುತ್ತನ ಪೌಳಿಯೊಳಗ ಒಂದು ದೇವರು ಒಂದು ಗುರು,
ಹೌದು.
ಇವೆರಡು ವಿಷಯದಲ್ಲಿ ನಮ್ಮ ಕೊಣಬಾಗಿ ಈಜುಗೌಡರು ಎರಡು ಕೂಡ ಪುರಾಣಿಕರು, ಒಳ್ಳೆ ಕಲಾವಂತರು.
ಹೌದು
ಇದ್ರಾಗ ಒಂದು ವಿಷಯ ಹಿಡ್ಕೊಂಡ ದೇವರ ಹೆಚ್ಚು ಮಾಡ್ತಾರೋ ಏನು ಗುರುವಿನ ಹೆಚ್ಚು ಮಾಡ್ತಾರೋ ಅಂತಕ್ಕಂಥ ವಿಷಯ ತಗೊಂಡ ಬಹಳ ಮಾತಾಡಲಾರ್ದೆ ಒಂದ ಈಜುಗೌಡರು ಒಂದು ಪ್ರಶ್ನೆ ಮಾಡಿದ್ದೀನಿ.
ಹೌದು. ಏನ್ ಮಾಡ್ತೀರ ಮಾಡಲ್ಲ, ಒಂದ್ ನಾಲ್ಕೈದು ಮಾಡ್ರಿ ಒಮ್ಮೆ.
ಅಮೋಘ ಸಿದ್ಧನ ಸಂತತಿ ಒಳಗ ಒಂದೊಂದು ಸಿದ್ಧರು ಒಂದೊಂದು ಊರುಗಳದಾವ.
ಹೌದು ಅದಾವ ಅದಾವ.
ಇಂದಾಪುರ ಬಳ್ಳೋಗ ಸಿದ್ಧ, ಹೊನ್ನ ಮೋಡ ಸಿದ್ಧ, ಉಗ್ರ ಪದರೋಗ ಸಿದ್ಧ, ಹಿಂಗ
ಹಿಂಗೆಲ್ಲ ಹತ್ರಿ ತಾಲೂಕಾಗೆ ಬಾಳ ಅದಾವ ದೇವ್ರುಗಳು.
ತಿಕ್ಕೊಂಡು ಮುತ್ತ ಪಡೆಯ ಬೆಳ್ಳೂರಿಗೆ ಮಲ್ಕಾರ ಸಿದ್ಧ, ಮರಗದೋಗ ಮುತ್ತೆ, ಐನಾಪುರ ಕೇರಿ ಸಿದ್ಧ, ಹೌದಲ್ಲ?
ಹೌದು ಹೌದು.
ಹಿಂಗ ಒಂದೊಂದು ಊರು ದೇವರುಗಳದ. ಇದರ ಒಂದು ದೇವ್ರನ್ನ ಹೆಸರು ಕೇಳಾವಿದ್ದೀನಿ ಗೌಡಗೆ.
ಕೇಳಲ್ಲ ಒಳ್ಳೆ ಕೇಳ್ರಿ.
ಎಲ್ಲಾ ಸಿದ್ಧರ ಹೆಸರ ಒಂದೊಂದು ಊರಾಗ ಅದಾವ, ಊರಾಗ ಗುಡಿ ಅದಾವ.
ಹೌದು.
ಪಂಚ ಪೂಜಾದ ಗೌಡನ ಗುಡಿ ಯಾವ ಊರಾಗ ಅದ?
ಯಾವ ಊರಾಗ ಅದ?
ಪಂಚ ಪೂಜಾದ ಗೌಡನ ಗುಡಿ ಯಾವ ಊರಾಗೈತಿ? ಆ ಪಂಚ ಪೂಜಾದ ಗೌಡನ ಸ್ಥಾನ ಎಲ್ಲಿ ಐತಿ ಸದ್ ನೋಡ್ಲಾಕ?
ಹೌದು ಹೌದ್ರಿಪ್ಪ.
ಇದೊಂದು ಪ್ರಶ್ನೆ ನಮ್ ಗೌಡ್ರಿಗೆ ಐತಿ.
ಹೌದು.
ಇದ್ರಾಗ ಎರಡು ವಿಷಯ ಯಾವ ಮಾತಾಡ್ತಾರೆ ಮಾತಾಡಿ, ಮತ್ತು ಮುಂದಿನ ಸಂಧಿಗೆ ಮತ್ತ ಯಾವ ರೂಟಿ ಶಿವ ಬರ್ತಾರ ರೂಟಿ ಇಡ್ಲಕ್ ಬರ್ತಕ್ಕಂಥ ಮಾತನ್ನ ಹೇಳಿ.
ಏ ಕೇಶಿ.
ಎರಡು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲ ಹಾಡುದದ.
ಹೌದು.
ಯಾವ ನಮ್ಮ ಬಿಗ್ ಬಾಸ್ ಅಲ್ಲಿ ಲಮಾಣಿ ಹನುಮಂತ ಹಾಡಿರ್ತಕ್ಕಂಥ
ಹಾ ಹಾ ಹೊಸ ಹೊಸ ದಾಟಿ.
ಹೊಸ ರಾತಿ.
ಹೌದು.
ನಿನ್ನೆ ಮೊನ್ನೆ ಬರೆದಿರ್ತಕ್ಕಂಥ ಒಂದು ಪದ್ಯದ ತಾವೆಲ್ಲರೂ ಭಕ್ತಿಯಿಂದ ಆಲಿಸಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಬಂಧುಗಳು.
ತುಂಬಾ ತುಂಬಾ.